ಡಿ ಕೆ ಶಿವಕುಮಾರ್ ಅವರು ಅಮಿತ್ ಶಾ ಜೊತೆಗೆ ವೇದಿಕೆಗಳನ್ನ ಹಂಚ್ಕೊಂಡಿದ್ದಾರೆ.
ಬೊಮ್ಮಾಯಿ, ನೀನು ಮಾತಾಡು. ಎಲ್ಲದಕ್ಕೂ ಆಮೇಲೆ ಉತ್ತರ ಕೊಡ್ತಾರೆ. ಏ ಬಿಡಪ್ಪ,
ಎಲ್ಲೋ ಒಂದ್ ಕಡೆ ಬೇರೆ ರೀತಿ ವ್ಯಾಖ್ಯಾನಗಳಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅಮಿತ್ ಶಾ ಜೊತೆಯಲ್ಲಿ ವೇದಿಕೆಗಳನ್ನ ಹಂಚ್ಕೊಂಡಿರುವಂತದ್ದು ಕಾಂಗ್ರೆಸ್.
ನಾನು ಅದು ಯಾವುದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ. ಬೆಳಗ್ಗೆ ಅಮಿತ್ ಶಾಜಿಯವರು ನನ್ನ ಜೊತೆ ದೂರವಾಣಿ ಮೂಲಕ ಮಾತನಾಡಿ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರ ಸಹಕಾರದಿಂದ ಕರ್ನಾಟಕದಲ್ಲಿ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅಂತ ಅವರ ಅಪೇಕ್ಷೆ ಇದೆ.
ಯಾವ ಒಂದು ಎರಡು ನಿಮಿಷ ಮಾತಾಡು.
ಆ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನೋ ಭರವಸೆಯನ್ನು ಅಮಿತ್ ಶಾಜಿಯವರಿಗೆ ಇವತ್ತು ನಾನು ಕೊಟ್ಟಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.
ಇವತ್ತು ಯಡಿಯೂರಪ್ಪನವರು ಪುರಸಭೆಯ ಸದಸ್ಯರಾಗಿ, ಎಂ ಎಲ್ ಎ ಆಗಿ, ಎಂ ಪಿ ಆಗಿ, ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ಕರ್ನಾಟಕದಲ್ಲಿ ಬಿ ಜೆ ಪಿಯನ್ನು ಕಟ್ಟುವಂಥ ಮತ್ತು ಅಧಿಕಾರಕ್ಕೆ ತರುವಂಥ, ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿಯ ಹೆಬ್ಬಾಗಿಲನ್ನು ತೆರೆದಂಥ ಯಡಿಯೂರಪ್ಪನವರು ಇವತ್ತು ಎಂಬತ್ತ ಎರಡು ಸಂವತ್ಸರಗಳನ್ನು ಮುಗಿಸಿ ಎಂಬತ್ಮೂರಕ್ಕೆ ಹೋಗ್ತಾ ಇದ್ದಾರೆ. ಅವರು ಇನ್ನೂ ನೂರು ಕಾಲ ಬಾಳಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಬಿ ಜೆ ಪಿಯನ್ನು ಅಧಿಕಾರ ತರುವಂಥದ್ದಕ್ಕೆ ಶ್ರಮವಹಿಸ್ತೀನಿ ಅನ್ನೋ ಮಾತನ್ನು ಕೂಡ ಈಗ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಈ ರಾಜ್ಯದಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಮತ್ತೆ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಮತ್ತು ಇವತ್ತು ಯಡಿಯೂರಪ್ಪನವ್ರಿಗೆ ಹುಟ್ಟುಹಬ್ಬದ ಶುಭಾಶಯ. ನಾನು, ಬಸವರಾಜ ಬೊಮ್ಮಾಯಿಯವರು, ನಮ್ಮ ವಿಶ್ವನಾಥ್ ಅವರು, ನಮ್ಮ ನಾವೆಲ್ಲರೂ ಕೂಡ ಇವತ್ತು ಶುಭಾಶಯನ ಕೋರ್ತಾ ಇದ್ದೀವಿ. ಆರ ಕೊಡಿ.